ಓಂ ಶಾಂತಿ. ಲಿಪಿ ಆಗೋ ನೀವು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ, ಈಗಾಗಲೇ ನಾನು ದೀಕ್ಷೆ ಬಗ್ಗೆ, ಮಂತ್ರೋಪದೇಶದ ಬಗ್ಗೆ, ಮಂತ್ರಗಳ ಬಗ್ಗೆ, ಮಂತ್ರಶಕ್ತಿ ಬಗ್ಗೆ ಎಲ್ಲ ಹೇಳಿದ್ದೀನಿ. ಮಂತ್ರಗಳ ಬಗ್ಗೆ, ದೀಕ್ಷೆ ಬಗ್ಗೆ, ಯಂತ್ರಗಳ ಬಗ್ಗೆ, ತಂತ್ರಗಳ ಬಗ್ಗೆ ಎಷ್ಟು ಹೇಳಿದ್ರೂ ಮುಗಿಯಲ್ಲ ಇವರೇ, ಎಷ್ಟು ಹೇಳಿದ್ರೂ ಮುಗಿಯಲ್ಲ. ಆದರೂ ನಿಮಗೋಸ್ಕರ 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 ನಿಮಗೆ ಒಳ್ಳೇದಾಗೋದಕ್ಕೋಸ್ಕರ, ಯಾಕಂದರೆ ಒಬ್ಬೊಬ್ರಿಗೂ ಒಂದೊಂದು ಕಷ್ಟ ಇರುತ್ತೆ ಅಲ್ವಾ? ಈಗ ಒಳ್ಳೆಯವರಾಗಲಿ ಕೆಟ್ಟವರಾಗಲಪ್ಪ, ಎಲ್ಲರಿಗೂ ಕಷ್ಟ ಇರುತ್ತೆ, ಎಲ್ಲರಿಗೂ ಸುಖ ಇರುತ್ತೆ, ಎಲ್ಲರಿಗೂ ಸಂತೋಷ ಇರುತ್ತೆ, ಎಲ್ಲರಿಗೂ ದುಃಖ ಇರುತ್ತೆ. ಒಳ್ಳೆಯವರಾಗಲಿ ಕೆಟ್ಟವರಾಗಲಿ, ಬಡವರಾಗಲಿ ಶ್ರೀಮಂತರಾಗಲಿ ಅಲ್ವಾ? ಆದರೆ ಈ ಮಂತ್ರಗಳು, ಈ ಗುರುಗಳು, ಈ ಯಂತ್ರಗಳು, ತಂತ್ರಗಳು ಯಾವ ರೀತಿ ಕೆಲಸ ಮಾಡ್ತವೆ ಅಂತ ಈಗಾಗಲೇ ವೀಡಿಯೋಗಳು ಹಾಕಿದ್ದೀನಿ. ನೀವು ನೋಡಿಲ್ಲ ಅಂದರೆ ನೋಡಿ, ನೋಡಿರೋರು ಏನೂ ಬೇಕಿಲ್ಲ, ಇಲ್ಲಿಂದ ಮುಂದಕ್ಕೆ ನೋಡಿ. ನೋಡಿರೋರು ಹಿಂದೆ ನಾನು ಏನು ವೀಡಿಯೋಗಳು ಹಾಕಿದ್ದೀನಿ ಅದನ್ನು ನೋಡಿಲ್ಲ ಅಂದರೆ ನೋಡಿ. ಈಗ ಅಲ್ಲಿಂದ ಕಂಟಿನ್ಯೂ ಯಾರು ನೋಡಿದ್ದೀರ ಅವರು ಕಂಟಿನ್ಯೂ ಮಾಡಿ, ಓಕೆನಾ? ಈಗ ಈ ಪಾರ್ಟಲ್ಲಿ ಏನಪ್ಪ ಹೇಳ್ಕೊಟ್ಟಿದ್ದೀನಿ ಅಂದರೆ, ಈ ಪಾರ್ಟಲ್ಲಿ ಮಂತ್ರ ಶಿಷ್ಯರಿಗೆ ಕಡ್ಡಾಯವಾಗಿ ಉಪದೇಶ ಮಾಡಲೇಬೇಕು. ಒಂದು, ಇವ್ರನ್ನ ಯಾರು ಉಪದೇಶ ಮಾಡ್ತಾರೆ ಅವ್ರನ್ನ ಉಪಗುರುಗಳು ಅಂತೀವಿ. ಉಪಗುರುಗಳು. ಹಾಗಾದರೆ ಉಪಗುರುಗಳು ಅಂದರೆ sub sub master, sub master, sub register ಅಂತಿರಲ್ಲ ನೀವು, ಸಬ್ ರಿಜಿಸ್ಟರ್ ಅಂತಿರಲ್ಲ. ಸಬ್ ಅಂದರೆ ಕೆಳಗಡೆ ಇರೋರು ರೀ, ಅವ್ರ ಮೇಲೆ ಇನ್ನೊಬ್ರು ಇರ್ತಾರೆ. ಎಡ್ ಅಂದರೆ ಮೇಲೆ, ಸಬ್ ಅಂದರೆ ಕೆಳಗೆ, ಅಷ್ಟು ತಿಳ್ಕೊಳ್ಳಿ. Sub office, head office, head office, sub office. ಇವಾಗ ಈಶ್ವರ ಎಡ್ಡು, ನಂದೀಶ್ವರ ಸಬ್ಬು, ಹಂಗೆ ಅಲ್ಲಿರೋ ಭೃಂಗಿರೆಟ್ಟಿ ಸಬ್ಬು, ಅಲ್ಲಿರೋ ಶಿವಗಣಂಗಳು ಸಬ್ಬು. ಅಂದರೆ ಅವ್ರ ಕೈ ಕೆಳಗಿರ್ತಾರೆ. ಈಗ ಒಂದು ಮನೆಗೆ ಒಂದು ಮನೆಗೆ ಯಜಮಾನ ಇರ್ತಾರೆ, ಅವ್ರನ್ನ ಎಡ್ ಅಂತೀವಿ. ಅವರು ಹೆಣ್ಣಾಗಿರಲಿ ಗಂಡಾಗಿರಲಿ, ಎಡ್ ಯಾರಾಗಿರ್ತಾರೆ ಒಂದು ಮನೆಗೆ ಅವ್ರನ್ನ ಯಜಮಾನ ಅಂತೀವಿ. ಅದೇ ಅವ್ರ ಕೈ ಕೆಳಗೆ ಒಬ್ಬರು ಅಸಿಸ್ಟೆಂಟ್ಗಳಿರ್ತಾರೆ, ಸೆಕ್ರೆಟ್ರಿಗಳಿರ್ತಾರೆ, ಅವ್ರನ್ನ ಸಬ್ ಅಂತೀವಿ. ಹಾಗೆ ಇಲ್ಲಿ ಗುರುಗಳು ಅಂದರೆ ಮೇಯ್ನ್ ಗುರು ಶಿವ, ದತ್ತಾತ್ರೇಯ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ ಸದ್ಗುರು, ಮೇಯ್ನ್ ಹೆಡ್ ಅವರೇ. ಅವ್ರು ಬಿಟ್ಟರೆ ಈ ಜಗತ್ತಿನಲ್ಲಿ ಇನ್ನೆಲ್ಲ ಸಬ್ಬೆ, ನನಗೆ ಗೊತ್ತಿರೋ ಹಾಗೆ. ನಾನು ಕೂಡ ಸಬ್ಬೆ. ಗುರು ಗುರುಸ್ಥಾನ ದೊಡ್ಡದು, ಗುರು ಗುರುಸ್ಥಾನ ಮಹತ್ವ, ಇದೆಲ್ಲ ವೀಡಿಯೋಗಳಾಕಿದ್ದು ನೋಡಿ. ಗುರುಗಳು ಅಂದರೆ ಏನು ಅಂತ ಗೊತ್ತಾಗುತ್ತೆ, ಗೊತ್ತಾಯ್ತಲ್ಲ? ನಾನು ಯಾಕೆ ಇದು ಹೇಳಿದೆ ಅಂದರೆ ಯಾಕೆ ಹೇಳಿದೆ ಅಂದರೆ ಇಷ್ಟೊತ್ತು ಒಬ್ಬ ಗುರುವಾದವನು ಬೇರೆಯವರಿಗೆ ಒಂದು ಮಂತ್ರನ ಉಪದೇಶ ಮಾಡಬೇಕಾದ್ರೆ ಆ ಗುರುವು ಸ್ವಲ್ಪ ಯೋಗ್ಯನಿರಬೇಕು. ಒಂದು ವೇಳೆ ಕೆಟ್ಟವರು ಮಾಂತ್ರಿಕರು ಇರ್ತಾರೆ, ಮಾಂತ್ರಿಕರು ಮಾಯಾಮಾಟ ಮಾಡೋರು ಇವರು ಇರ್ತಾರೆ, ಅವರು ಕೂಡ ಯೋಗ್ಯರಾಗಿ ಅವರು ಯಾಕೆ ಅವರು ಅವರು ತಪಸ್ಸಾಧನೆಯಲ್ಲಿ ಗ್ರಹಣ ದಿನ, ಅಮಾವಾಸ್ಯೆ ದಿನ ಸ್ಮಶಾನದಲ್ಲಿ ಕೂತು ಎಷ್ಟೋ ದಿನ ಏಕಾಂತವಾಗಿದ್ದುಕೊಂಡು ಅವರೂ ಕೂಡ ಕಷ್ಟಪಟ್ಟು ಸಾಧನೆ ಮಾಡಬೇಕು. ಮಂತ್ರಸಿದ್ಧಿ ಆಗಬೇಕಾದ್ರೆ ಅಥವಾ ಯಾವುದೋ ಒಂದು ದೇವರ ಶಕ್ತಿ ಪಡ್ಕೋಬೇಕಾದ್ರೆ. ಹಾಗೆ ಒಳ್ಳೆಯವರು ಗುರುಗಳು, ಋಷಿಮುನಿಗಳು, ಸಾಧುಗಳು, ಸನ್ಯಾಸಿಗಳು, ಬ್ರಾಹ್ಮಣರು ಬ್ರಾಹ್ಮಣರು ಇವರೆಲ್ಲ ಮಂತ್ರಗಳ ಸಿದ್ಧಿ ಮಾಡ್ಕೋಬೇಕಂದ್ರೆ ಇವರು ಕೂಡ ಒಳ್ಳೆ ಒಳ್ಳೆ ಗ್ರಹಣ ದಿನ, ಅಮಾವಾಸ್ಯೆ ದಿನ ಅಥವಾ ಒಳ್ಳೆ ವಾರಗಳು, ಒಳ್ಳೆ ಮುಹೂರ್ತಗಳಲ್ಲಿ ಇವರು ಕೂಡ ಸಾಧನೆ ಮಾಡಬೇಕು. ಇಲ್ಲಿ ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ಗುರುಗಳು ಇವರು ಸಭ್ಯ, ಮಹಾನ್ ಗುರು ದೊಡ್ಡವರು, ಗೊತ್ತಾಯ್ತಲ್ಲ. ಆದರೆ ಇವರು ಸಾಧನೆ ಮಾಡಿದ್ದನ್ನು ಯಂತ್ರಗಳ ಮೂಲಕ, ಮಂತ್ರಗಳ ಮೂಲಕ, ಯಜ್ಞ ಹೋಮಗಳ ಮೂಲಕ, ಪೂಜೆಗಳ ಮೂಲಕ, ಇಲ್ಲೊಬ್ಬರಿಗೆ ಉಪದೇಶ ಮಾಡ್ತಾರಲ್ಲ, ಕಿವಿಲಲ್ಲಿ ಉಪದೇಶ ಮಾಡ್ತಾರೆ ಶಿಷ್ಯರಿಗೆ, ಅದರ ಮೂಲಕ ಇವರು ಶಕ್ತಿಯನ್ನು ಉಪಯೋಗಿಸ್ತಾರೆ ಗುರುಗಳು. ಗುರುಗಳು ಏನು ಸಾಧನೆ ಮಾಡಿದ್ದಾರೆ, ಏನು ಸಂಪಾದನೆ ಮಾಡ್ಕೊಂಡಿದ್ದಾರೆ, ತಪಶಕ್ತಿ, ಯೋಗಶಕ್ತಿ, ಮಂತ್ರಸಿದ್ಧಿ, ಅದನ್ನು ಶಿಷ್ಯರಿಗೆ ಉಪದೇಶ ಮಾಡ್ತಾರೆ. ಅಥವಾ ಕುಂಬಳಕಾಯಿ, ನಿಂಬೆ, ಬೂದು ಕುಂಬಳಕಾಯಿ, ಕುಂಬಳಕಾಯಿ, ನಿಂಬೆಹಣ್ಣು, ರುದ್ರಾಕ್ಷಿ, ಯಂತ್ರಗಳು, ಮ ತಾಯ್ತಗಳು, ಯಂತ್ರಗಳು, ಇವುಗಳ ಮುಖೇನ ಅಥವಾ ಹೂವು, ಅಕ್ಷತೆ ಕಾಳು, ಅಕ್ಷತೆ ಕಾಳು, ಅಕ್ಷತೆ ಕಾಳು, ಹೂವು, ರುದ್ರಾಕ್ಷಿ, ಇವುಗಳ ಮುಖೇನ ಇನ್ನೊಬ್ಬರಿಗೆ ಅದನ್ನು ವಿನಿಯೋಗಿಸ್ತಾರೆ ಗುರುಗಳು. ಗುರುಗಳು ಅದನ್ನು ವಿನಿಯೋಗಿಸ್ತಾರೆ. ತಾವೇನು ತಪಶಕ್ತಿ, ಏನು ಯೋಗಶಕ್ತಿ, ಏನು ಮಂತ್ರಸಿದ್ಧಿ ಮಾಡ್ಕೊಂಡಿದ್ದಾರೆ ಗುರುಗಳು, ಅದನ್ನು ಉಪಯೋಗಿಸ್ತಾರೆ ಇನ್ನೊಬ್ಬರಿಗೆ. ಆದರೆ ಈ ಗುರುವು ಸಿದ್ಧಿ ಮಾಡ್ಕೊಂಡಿರಬೇಕು. ಏನು ಮಾಡ್ಕೊಂಡಿರಬೇಕು? ಮಂತ್ರಸಿದ್ಧಿಯನ್ನು ಮಾಡ್ಕೊಂಡಿರಬೇಕು, ಕಷ್ಟಪಟ್ಟು ಸಾಧನೆ ಮಾಡಿರಬೇಕು. ಒಂದು ವೇಳೆ ಗುರುಗಳು ಸಾಧನೆ ಮಾಡಿಲ್ಲ ಅಂದರೆ ಅವರು ಮಂತ್ರ ಉಪದೇಶ ಮಾಡಿದ್ರೂ ಕೂಡ ಅದಕ್ಕೆ ಪ್ರಯೋಜನ ಬರುತ್ತೆ. ಬರೀ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಅಷ್ಟೇ ಪ್ರಯೋಜನ. ಅಮ್ಮಮ್ಮ ಅಂದರೆ ಐದು ಪರ್ಸೆಂಟ್ ಪ್ರಯೋಜನ. ಅವ್ರು ಸಿದ್ಧಿ ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಮಂತ್ರೋಪದೇಶ ಮಾಡಿದ್ರೆ ಐದು ಪರ್ಸೆಂಟ್ ಪ್ರಯೋಜನ ಅಷ್ಟೇ. ಅದೇ ಸಿದ್ಧಿ ಮಾಡ್ಕೊಂಡಿದ್ರೆ ನೈಂಟಿ ಪರ್ಸೆಂಟ್ ಸಿಗುತ್ತೆ. ಎಪ್ ಎಪ್ಪತ್ತು, ಎಂಬತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಪರ್ಸೆಂಟ್ ಅವ್ರು ಹೆಂಗೆ ಮಾಡ್ಕೊಂಡಿದ್ದಾರೆ ಹಂಗೆ ಸಿದ್ಧಿ ಶಿ ನಮಗೆ ಶಕ್ತಿ ಬರುತ್ತೆ. ಯಾರು ದೀಕ್ಷೆ ತಗೊಳ್ತಾರೆ, ಯಾರು ತಾಯ್ತ ತಗೊಳ್ತಾರೆ, ಯಂತ್ರ ಯಂತ್ರ ತಗೊಳ್ತಾರೆ, ಭೂತ ಕುಂಬಳಕಾಯಿ ತಗೊಳ್ ಅವ್ರಿಗೆ ಶಕ್ತಿ ಬರುತ್ತೆ. ಗೊತ್ತಾಯ್ತಲ್ಲ? ಈಗ ನೋಡೋಣ. ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ ಇದಕ್ಕೆ, ಸರಿಯಲ್ಲ?
ಒಬ್ಬ ಎಲ್ಲಿ ಬರ್ತಾನೆ, ಒಬ್ಬ ಗುರುಗಳಿರ್ತಾರೆ, ಒಬ್ಬ ಗುರುಗಳು. ಆ ಗುರುಗಳು ಈ ರೀತಿಯೆಲ್ಲ ಸಾಧನೆ ಮಾಡಿರ್ತಾರೆ, ಒಳ್ಳೆ ಶಕ್ತಿಶಾಲಿ ಆಗಿರ್ತಾರೆ ಒಬ್ಬ ಗುರುಗಳು. ಆ ಗುರುಗಳು ಯಾರಿಗಂದ್ರೆ ಅವ್ರಿಗೆ ದೀಕ್ಷೆ ಕೊಡೋದಿಲ್ಲ, ಯಾರಿಗಂದ್ರೆ ಅವ್ರಿಗೆ ದೀಕ್ಷೆ ಕೊಡೋದಿಲ್ಲ, ಯಾರಿಗಂದ್ರೆ ಅವ್ರಿಗೆ ಮಂತ್ರ ಉಪದೇಶ ಮಾಡೋದಿಲ್ಲ. ಯಾಕೆ ಅಂದರೆ ಒಂದು ಮಂತ್ರನ ನಾವು ಸಿದ್ಧಿ ಮಾಡಿಕೊಂಡ್ರೆ ಆಮೇಲೆ ನಾವು ಅದನ್ನು ಆರು ಜನಕ್ಕೆ ಮಾತ್ರ ಉಪದೇಶ ಮಾಡ್ಬೋದು. ಆರು ಜನಕ್ಕಿಂತ ಹೆಚ್ಚಾಗಿ ಉಪದೇಶ ಮಾಡೋಕ್ಕೆ ಬರೋದಿಲ್ಲ. ಆ ಮಂತ್ರ ಶಕ್ತಿ ಕಳ್ಕೊಳ್ಳುತ್ತೆ. ಅದಕ್ಕೆ ಈ ಗುರು ಏನು ಮಾಡ್ತಾನೆ, ಒಳ್ಳೆ ಯೋಗ್ಯ ಶಿಷ್ಯರಿಗೆ ಆಯ್ಕೆ ಮಾಡಿಕೊಂಡು ಅಂಥವ್ರಿಗೆ ಅಂಥ ಒಳ್ಳೆ ಶಿಷ್ಯರು ಸಿಕ್ಕಿದಾಗ, ಯೋಗ್ಯ ಶಿಷ್ಯರು ಸಿಕ್ಕಿದಾಗ ಆರು ಜನಕ್ಕೆ ಉಪದೇಶ ಮಾಡ್ತಾನೆ. ಒಬ್ಬೊಬ್ಬರಿಗೆ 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 ಆರು ಜನವರೆಗೂ ಉಪದೇಶ ಮಾಡ್ತಾರೆ. ಆಮೇಲೆ ಇವರು ಉಪದೇಶ ಮಾಡೋಕ್ಕೆ ಇವ್ರ ಹತ್ರ ಆ ಮಂತ್ರಕ್ಕೆ ಶಕ್ತಿ ಇರಲ್ಲ. ಆಮೇಲೆ ಇವ್ರಿಗೆ ಬೇರೆಯವ್ರಿಗೆ ಉಪದೇಶ ಮಾಡಿದ್ರು ಅಷ್ಟು ಪರ್ಸೆಂಟೇಜ್ ಬರೋಲ್ಲ, ಕೇವಲ ಐದು ಪರ್ಸೆಂಟ್ ಮಾತ್ರ ಫಲ ಸಿಗುತ್ತಷ್ಟೆ. ಅದೇ ಈ ಆರು ಜನಕ್ಕೂ ಐವತ್ತು, ಅರವತ್ತು, ಎಪ್ಪತ್ತು ಪರ್ಸೆಂಟು ಶಕ್ತಿ ಲಭಿಸಿರ್ತಾರೆ. ಅವರು ಯೋಗ್ಯ ಶಿಷ್ಯರಾಗಿರ್ತಾರೆ. ಅವರು ಆಮೇಲೆ ಅವರವ್ರ ಶಿಷ್ಯರುಗಳಿಗೆ ಅವರು ಉಪದೇಶ ಮಾಡ್ಕೊಬೋದು. ಹಾಗೆ ಶಿಷ್ಯರು ಬೆಳೀತಾರೆ, ಭಕ್ತರು ಬೆಳೀತಾರೆ, ಅಭಿಮಾನಿಗಳು ಬೆಳೀತಾರೆ. ಅದೇ ಯೋಗ್ಯ ಶಿಷ್ಯರಿಗೆ ಉಪದೇಶ ಮಾಡಿದ್ರೆ ಜಗತ್ತು ಉದ್ಧಾರ ಆಗುತ್ತೆ, ಸಮಾಜಕ್ಕೆ ಒಳ್ಳೆಯದಾಗುತ್ತೆ ಅಲ್ವಾ? ಅದಕ್ಕೆ ಒಬ್ಬ ಒಳ್ಳೆಯ ಗುರು ಒಳ್ಳೆಯ ಶಿಷ್ಯನಿಗೆ ಉಪದೇಶ ಮಾಡಬೇಕು, ದೀಕ್ಷೆ ಕೊಡಬೇಕು ಅನ್ನೋದು. ಅದಕ್ಕೆ ಸಿದ್ಧಿ ಮಾಡ್ಕೊಂಡ ಮಂತ್ರಗಳನ್ನು ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲಂದ್ರೆ ಅಲ್ಲಿ ಗುರುಗಳು ಹೇಳ್ಕೋಬಾರ್ದು. ಈ ಮಂತ್ರ ಪಠಣ ಮಾಡಿ ನಿಮ್ಗೆ ಒಳ್ಳೇದಾಗುತ್ತೆ, ಈ ಮಂತ್ರ ಪಠಣ ಮಾಡಿ ನಿಮಗೆ ಹಂಗಾಗುತ್ತೆ, ಈ ಪತ್ರ ಮಾ ಈ ಈ ಮಂತ್ರ ಪಠಣ ಮಾಡಿ ನೀವು ಉದ್ಧಾರ ಆಗ್ಬಿಡ್ತೀರಾ ಅಂತ ಯಾರೋ ಮಂತ್ರ ಪಠಣ ಮಾಡಿ ಹೇಳ್ತಾರಲ್ಲ, ಅದರಲ್ಲಿ ಏನು ಶಕ್ತಿ ಇರಲ್ಲ. ಬರೀ ಫೈವ್ ಪರ್ಸೆಂಟೇ ಮ್ಯಾಕ್ಸಿಮಮ್ ಅಂದರೆ ಅಷ್ಟೇ ಶಕ್ತಿ. ಅದರಿಂದ ಏನು ಅಷ್ಟು ಈಸಿಯಾಗಿ ಅಷ್ಟು ಫಾಸ್ಟಾಗಿ ನಿಮಗೆ ವರ್ಕೌಟ್ ಆಗಲ್ಲ, ಸರಿಲ್ಲ? ಅದಕ್ಕೊಂದು ಕತೆ ಆವಾಗಲೇ ಹೇಳಿದೆ ಒಂದು ಕತೆ. ಹಿಂಗೆ ಒಬ್ಬ ಯೋಗ್ಯ ಗುರು ಇರ್ತಾನೆ, ಅವನು ಯಾರಿಗೂ ಉಪದೇಶ ಮಾಡಲ್ಲ, ಭಾಳ ಸ್ಟ್ರಿಕ್ಟಾಗಿರ್ತಾನೆ. ಅವನ ಹತ್ರ ಒಬ್ಬ ತುಂಬ ಇಷ್ಟಪಟ್ಟು ಒಬ್ಬ ಶಿಷ್ಯ ಹೋಗ್ತಾನೆ. ನನಗೆ ದೀಕ್ಷೆ ಕೊಡಿ ಗುರುಗಳೇ, ನನಗೆ ದೀಕ್ಷೆ ಕೊಡಿ ಗುರುಗಳೇ, ನನಗೆ ದೀಕ್ಷೆ ಕೊಡಿ ಗುರುಗಳೇ ಅಂತ ಕೇಳ್ಕೊತಾನೆ. ಅವ್ರ ಕಾಲು ಹಿಡಿದು ಕೇಳ್ಕೊತಾನೆ. ಆದರೆ ಅವನು ಒಪ್ಪಲ್ಲ, ಗುರು ಒಪ್ಪಲ್ಲ. ಒಂದು ಮಾತು ಆಗೋದು ಆಗಲ್ಲ ಅನ್ನೋದು ಇಲ್ಲ, ಆಗುತ್ತೆ ಅನ್ನೋದಿಲ್ಲ, ಮೌನವಾಗೇ ಇರ್ತಾನೆ. ಇವನು ಎಷ್ಟು ಕೇಳ್ಕೊಟ್ರು ಅವನು ಒಪ್ಪಲ್ಲ ಗುರು. ಶಿಷ್ಯ ಮಾಡ್ಕೊಳ್ಳೋದಿಲ್ಲ. ಶಿಷ್ಯ ಮಾಡ್ಕೊಳ್ಳೋದು ಅಂದರೆ ದೀಕ್ಷಾ ಮಂತ್ರೋಪದೇಶ, ದೀಕ್ಷಾ ಮಂತ್ರೋಪದೇಶ ಆಗಬೇಕು ಯಾರಿಗಾದರೂ. ಅದು ಗುರು ಇಷ್ಟಪಟ್ಟರೆ ದೀಕ್ಷೆ ಕೊಡ್ತಾನೆ, ದೀಕ್ಷಾ ಮಂತ್ರೋಪದೇಶ ಮಾಡ್ತಾನೆ. ನಾನು ವೀಡಿಯೋಗಳು ನೋಡಿ, ದೀಕ್ಷೆ ಮಂತ್ರೋಪದೇಶ ಅಂತ ಯಾರು ನೋಡಿಲ್ಲ ಅವ್ರು ನೋಡ್ರಿ, ಹಿಂದ್ಗಡೆ ಹಾಕಿದ್ದೀನಿ, ಹೆಂಗೆ ದೀಕ್ಷೆ ಕೊಡೋದು, ಹೆಂಗೆ ಉಪದೇಶ ಮಾಡೋದು ಎಲ್ಲ ಇರುತ್ತೆ, ಸರಿಲ್ಲ? ಹಾಗೆ ಈ ಶಿಷ್ಯ ಕೇಳ್ಕೊತಾನೆ, ಅವನು ಉಪದೇಶ ಮಾಡಲ್ಲ, ಗುರು ಉಪದೇಶ ಮಾಡಲ್ಲ. ಇವನು ಎಷ್ಟು ಹಠ ಇಡ್ತಾನೋ ಅಷ್ಟು ಅವನು ದೂರ ಹೋಗ್ತಾನೆ ಗುರು.
ಉಪದೇಶ ಮಾಡಲ್ಲ. ಆವಾಗ ಇವನು ಬಿಡೋದಿಲ್ಲ, ಅವನು ಒಪ್ಕೊಳ್ಳೋದಿಲ್ಲ, ಗುರು ಒಪ್ಕೊಳ್ಳೋದಿಲ್ಲ, ಇವನು ಬಿಡೋದಿಲ್ಲ. ಹಂಗೆ ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಹಿಂಗೆ ಕಾಲ ಕಳೀತದೆ. ಅವನೆಲ್ಲಿ ಮಾಡ್ತಾನೆ, ಆ ಭಕ್ತ ಬಂದಿದ್ದಾನಲ್ಲ ಶಿಷ್ಯ, ಅವನು ಯಾರೋ ಒಬ್ಬ, ಅವನು ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ಕೊಂಡು ತಿನ್ಕೊಂಡು ಗುರುಗಳಿಗೆ ಏನೇನೋ ಹಣ್ಣು ತಂದು ಕೊಡ್ತಾನೆ, ಏನೇನೋ ಗುರುಗಳು ಬೇಕಾಗಿರೋದು ತಂದು ಕೊಡ್ತಾನೆ. ಆದರೆ ಗುರುಗಳು ಉಪದೇಶ ಎಲ್ಲ ಮಾಡಲ್ಲ, ಮಂತ್ರ ಮಂತ್ರೋಪದೇಶ ಮಾಡಲ್ಲ. ಇವನು ಮಂತ್ರೋಪದೇಶ ಮಾಡಿ ಗುರುಗಳೇ, ಮಂತ್ರೋಪದೇಶ ಮಾಡಿ, ನೀವು ಮಂತ್ರೋಪದೇಶ ಮಾಡಿಬಿಟ್ರೆ ನಾನು ಆಮೇಲೆ ಅದನ್ನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಾಕ್ಷಾತ್ಕಾರ ಮಾಡ್ಕೊಳ್ತೀನಿ ಭಗವಂತನನ್ನು, ಮಂತ್ರಸಿದ್ಧಿ ಮಾಡ್ಕೊಳ್ತೀನಿ ಅಂತ ಕೇಳ್ಕೊತಾನೆ. ಗುರು ಒಪ್ಪಲ್ಲ. ಆಮೇಲೆ ಇವನು ದಿನಾ ಕಾಟ ಕೊಡ್ತಾನೆ. ಈ ಶಿ ಈ ಭಕ್ತ ಇದ್ದಾನಲ್ಲ ಭಕ್ತ, ಅವನು ಗುರುವಿಗೆ ಕಾಟ ಕೊಡ್ತಾನೆ. ಗುರು ಕೂತ್ಕೊಳ್ಳೋಕ್ಕೂ ಬಿಡಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡಲ್ಲ. ಗುರು ಎಲ್ಲೋದ್ರಲ್ಲಿ ಓಡಾಡ್ತಿರ್ತಾನೆ ಹಿಂದಿಂದೆ, ಏನೇನೋ ಹಣ್ಣು ಹಂಪಲು ಅದೇ ಇದು ತಂದು ಕೊಡ್ತಾನೆ. ಗುರುವಿಗೆ ಬೇಜಾರಾಗ್ಬಿಡುತ್ತೆ, ಗುರುವಿಗೆ ಬೇಜಾರಾಗ್ಬಿಡುತ್ತೆ. ಆ ಗುರು ಮಾತಾಡೋದೇ ಅಲ್ಲ, ಬಹಳ ಮೌನ, ಬಹಳ ಮೌನ, ಏನೋ ಹೆಚ್ಚಾಗಿ ಮಾತಾಡಲ್ಲ. ಅವನಿಗೆ ಪಿತ್ತ ನೆತ್ತಿಗೇರ್ಬಿಡುತ್ತೆ. ಇವನು ಕೂಡ ಕಾಟಕ್ಕೆ ತಡ್ಕೊಳಕ್ಕಾಗಲ್ಲ. ಪಿತ್ತ ನೆತ್ತಿಗೇರ್ಬಿಟ್ಟು ಎಲ್ಲಿ ಮಾಡ್ತಾರೆ, ಬೈದು ಬಿಡ್ತಾರೆ. ಏನಂತ ಬೈತಾನೆ ಗೊತ್ತಾ ಗುರು? ಏನಂತ ಬೈತಾನೆ ಗುರು? ಗುರುಗೆ ತಲೆ ಕೆಟ್ಟೋಗುತ್ತೆ. ರಾಮ ರಾಮ ಅಂತಾನೆ. ಏನಂತಾನೆ? ರಾಮ ರಾಮ ಅಂತಾನೆ. ಯಾರು? ಗುರು. ಹಂಗೆ ಹೇಳಿದ್ದೆ ತಡ, ರಾಮ ರಾಮ, ಇವನು ಎಲ್ಲಿಂದ ಬಂದಪ್ಪ ಅನ್ನೋ ಥರ, ಇವನು ಎಲ್ಲಿಂದ ಬಂದಪ್ಪ, ಇವನು ಯಾವ ಕರ್ಮಪ್ಪ ನನಗೆ ಅನ್ನೋ ಥರ, ಇವನು ಬಿಡ್ತಾ ಇಲ್ಲ ನನಗೆ ಅನ್ನೋ ಥರ, ರಾಮ ರಾಮ ಅಂತಾನೆ ಅಷ್ಟೇ. ಈ ಶಿಷ್ಯ ನೋಡ್ರಿ, ಗುರುವೇ ಶರಣು ಶರಣು ಅಂತ ಕೈ ಇಟ್ಕೊಂಡ್ಬಿಟ್ಟು ಹಿಂಗೆ ಮಕ್ಕೊಬಿಟ್ಟಿರ್ತಾನೆ ಶಿಷ್ಯ ಕೆಳಗಡೆ. ಗುರುವೇ, ನನ್ನ ಜನ್ಮ ಸಾರ್ಥಕ ಆಯಿತು, ನೀವು ನನಗೆ ಮಂತ್ರೋಪದೇಶ ಮಾಡಿಬಿಟ್ಟಿದ್ರಿ, ಸಾರ್ಥಕ ಆಯಿತು, ರಾಮ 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 ಅಂದ್ಕೊಂಡು ಅವನು ಹೋಗ್ತಾನೆ. ಯಾರು? ಶಿಷ್ಯ. ಅದು ರಾಮ ರಾಮ ಆದರೂ ಇರಲಿ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಆದರೂ ಇರಲಿ, ಹರಿ ಓಂ ಹರಿ ಓಂ ಆದರೂ ಇರಲಿ, ಒಟ್ಟಲ್ಲಿ ಆ ಗುರು ಒಂದು ಉಪದೇಶ, ಅವನು ಆ ಗುರು ಉಪದೇಶ ಎಲ್ಲ ಮಾಡಿದ್ದು. ಅಯ್ಯೋ ಶ್ರೀಹರಿ ಶ್ರೀಹರಿ ಅಂತಾರಲ್ಲ ಹಂಗೆ, ಅಯ್ಯೋ ನಾರಾಯಣ ನಾರಾಯಣ ಅಂತಾರಲ್ಲ, ಅಯ್ಯೋ ಹನುಮಂತ ಹನುಮಂತ ಅಂತಾರಲ್ಲ, ರಾಮ ರಾಮ ಅಂತಾರಲ್ಲ, ಹಂಗೆ ಅಂದಿದ್ದು. ಇಲ್ಲೆಲ್ಲ ಉಪದೇಶ ಮಾಡಲಿಲ್ಲ. ಇವನಿಗೆ ಅದೇ ಉಪದೇಶ ಆಗೋಯ್ತು. ಉಪದೇಶ ಅಂತ ತಿಳ್ಕೊಬಿಟ್ಟ. ಅಷ್ಟು ಭಕ್ತಿ ಅವನಿಗೆ. ಆ ಥರ ಇರ್ಬೇಕು ಶಿಷ್ಯರು ಅಲ್ವಾ? ಅವಳಷ್ಟೇ. ಆಮೇಲೆ ಹೋದ. ಆ ಗುರು ಏನೋ ಅಂದ, ಹರಿ ಹರಿ ಏನೋ ಅಂದ, ನಾರಾಯಣ ನಾರಾಯಣ ಅಂದ, ಇಲ್ಲ ರಾಮ ರಾಮ ಅಂದ, ಓಂ ನಮಃ ಶಿವ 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 ಅಂದ, ಏನೋ ಒಂದು ಹೇಳ್ದ. ಅದನ್ನು ಕೇಳುವ ಹಿಡ್ಕೊಂಡ ಇವನು, ಅದನ್ನೇ ಹಿಡ್ಕೊಂಡು ಹೋಗಿ ಕೂತ್ಕೊಂಡ, ಮಣ್ ಮಂತ್ರಪಠಣ ಮಾಡ್ದ. ಆಮೇಲೆ ಸಾಕ್ಷಾತ್ಕಾರ ಮಾಡ್ಕೊಂಡ, ಸಿದ್ಧಿ ಮಾಡ್ಕೊಂಡ, ಒಳ್ಳೆ ಇವನಾದ ಗುರು. ಇವನು ಕೂಡ ಒಳ್ಳೆ ಗುರುವಾಗದ. ನೆಕ್ಸ್ಟ್ ಇವನು ಕೂಡ ಒಳ್ಳೆ ಗುರುವಾಗದ. ಕೇಳಿದ್ರಾ? ಹಾಗೆ ನಾನು ಯಾಕೆ ಕೇಳಿದೆ ಅಂದರೆ, ಒಬ್ಬ ಒಳ್ಳೆ ಗುರುವು ಬಾಯಿಂದ ಆ ಒಂದು ಭಗವ ಆ ಒಂದು ಏನು ನಾರಾಯಣ ಇರ್ಬೋದು, ನಾರಾಯಣ ನಾರಾಯಣ ಇರ್ಬೋದು, ಓಂ ನಮೋ ನಾರಾಯಣ ಇರ್ಬೋದು, ಹರಿ ಓಂ ಇರ್ಬೋದು, ಓಂ ನಮಃ ಶಿವ ಇರ್ಬೋದು, ರಾಮ ರಾಮ ಇರ್ಬೋದು, ಸೀತಾ ಸೀತಾ ಅನ್ಬೋದು, ಶಕ್ತಿ ಶಕ್ತಿ ಓಂ ಶಕ್ತಿ, ಸ್ವಾಮಿ ಶರಣ ಅಯ್ಯಪ್ಪ, ಶರಣ ಶರಣ ಅಯ್ಯಪ್ಪ, ಬಸವೇಶ್ವರ ಅನ್ಬೋದು, ರಾಘವೇಂದ್ರ ಅನ್ಕೋಬೋದು, ವೀರಬ್ರಹ್ಮೇಂದ್ರ ಸ್ವಾಮಿ ಅನ್ಕೋಬೋದು, ಕೈವಾರ ನಾರಾಯಣ ದತ್ತ ಅನ್ಕೋಬೋದು, ಶಿರಡಿ ಸಾಹೇಬ ಬಾಬಾ ಬಾಬಾ ಅನ್ಬೋದು. ನೀವೇನಾದರೂ ಅಂದ್ಕೊಳ್ರಪ್ಪ, ಗುರು ಅವ್ರ ಗುರು, ಆ ಗುರು ಬಾಯಿಂದ ಮಾತು ಬಂದಾಗ ಅದು ಮಂತ್ರ ಆಗುತ್ತೆ, ಅದು ಮಂತ್ರ ಆಗುತ್ತೆ. ಹಾಗೆ ಅವರು ಶಾಪ ಕೊಟ್ಟರೆ ಅದು ಶಾಪ ಆಗುತ್ತೆ. ಅವ್ರು ಶಾಪ ಕೊಡೋಷ್ಟೇ ಅಲ್ಲ ಗುರು, ಅವ್ರು ಬರೀ ನೊಂದ್ಕೊಬಿಟ್ರೆ ಸಾಕು ಅಷ್ಟೆ, ಅವ್ರು ಖುಷಿ ಆಗ್ಬಿಟ್ರೆ ಸಾಕು, ಅದೇ ವರ. ಅವ್ರು ನೊಂದ್ಕೊಬಿಟ್ರೆ ಅದೇ ಶಾಪ ನಮಗೆ. ಈಗ ಅರ್ಥ ಆಯ್ತಾ? ಗುರುವಿಗೆ ಅಷ್ಟು ಶಕ್ತಿ ಇರುತ್ತೆ, ಆ ಮಂತ್ರಗಳಿಗೆ ಅಷ್ಟು ಶಕ್ತಿ ಇರುತ್ತೆ. ಈಗ ಗೊತ್ತಾಯ್ತಾ? ಇವರ ಮಂತ್ರೋಪದೇಶ, ಮಂತ್ರೋಪದೇಶಕ್ಕೆ ಎಷ್ಟು ಮಹತ್ವ ಇರುತ್ತೆ ನೋಡ್ರಿ. ಹಾಂ, ಎಷ್ಟು ಮಹತ್ವ ಇರುತ್ತೆ. ಗುರುಗಳ ಬಾಯಿಂದ ಆ ಮಂತ್ರ ಬಂದರೆ ಕೇಳಿಸ್ಕೊಬಿಟ್ರೆ ಇನ್ನೊಬ್ಬರು, ಅದೇ ಉಪದೇಶ ಆಗುತ್ತೆ. ಈಗ ಅರ್ಥ ಆಯ್ತಾ? ಅದಕ್ಕೆ ಗುರುಗಳು ಕಿವಿಲಲ್ಲಿ ಹೇಳ್ತಾರೆ, ಕಿವಿಲಲ್ಲಿ ಯಾರಿಗೂ ಗೊತ್ತಾಗಬಾರ್ದು ಅಂತ. ಯಾರು ಯೋಗ್ಯರೋ ಅವ್ರಿಗೆ ಮಾತ್ರ ಕೇಳಿಸ್ಲಿ, ಅಯೋಗ್ಯರೆಲ್ಲ ಕೇಳಿಸ್ಕೋಬಾರ್ದು. ಅಯೋಗ್ಯರು ಕೇಳಿಸ್ಕೊಬಿಟ್ಟು ಅವರು ಹೋಗಿ ಸಾಧನೆ ಮಾಡಿಬಿಡ್ತಾರೆ. ಆಮೇಲೆ ಸಿದ್ಧಿಯಾಗಿ ಅವರು ಸಿದ್ಧಿ ಆದಮೇಲೆ ಶಕ್ತಿ ಬರ್ಮೇಲೆ ಅದನ್ನು ದುರುಪಯೋಗ ಮಾಡ್ಕೊತಾರೆ, ಜನಗಳ ಮೇಲೆ ಸಮಾಜದ ಮೇಲೆ ಕೆಟ್ಟ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ತಾರೆ, ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಗುರುಗಳು ಕಿವಿಯಲ್ಲಿ ಹೇಳ್ತಾರೆ. ಅದೇ ಆದರೆ ಇದನ್ನು ಎಷ್ಟೋ ಮಂದಿ ಅವಹೇಳನ ಮಾಡ್ತಾರೆ, ಅವಹೇಳನ ಮಾಡ್ತಾರೆ. ಓ ಇವರು ನಮಗೆ ಹೇಳ್ಕೊಡಲ್ಲ ಮಂತ್ರ, ಕಿವಿಯಲ್ಲೇ ಹೇಳ್ತಾರೆ, ಕಿವಿಯಲ್ಲೇ ಹೇಳ್ತಾರೆ, ಭೇದ ಭಾವ ಮಾಡ್ತಾರೆ ಅಂತ ಹೇಳ್ತಾರೆ. ಮೊದಲು ಇವ್ರಿಗೆ ಆ ಯೋಗ್ಯತೆ ಇರಬೇಕು. ಯೋಗ್ಯತೆ ಇದ್ದರೆ ಒಳ್ಳೆ ಗುರುವು ಉಪದೇಶ ಮಾಡಿ, ನಾನು ಮಾಡ್ತೀನಿ ರೀ ಬನ್ನಿರಿ, ನಾನು ಮಾಡ್ತೀನಿ ಉಪದೇಶ ಬನ್ನಿರಿ, ಒಳ್ಳೆಯವ್ರೇನ್ರಿ, ನೀವು ಯೋಗ್ಯರಿದ್ದರೆ ಬನ್ನಿರಿ ಅಪ್ಪ, ನಿಮ್ಮಲ್ಲಿ ಎಷ್ಟು ಯೋಗ್ಯತೆ ಇದೆ ಫಸ್ಟ್ ನೋಡಲ್ಲ, ನೀವು ಯೋಗ್ಯರು ಎಷ್ಟಿದ್ದೀರಿ ನೋಡೋಣ, ನಾನು ನೋಡ್ಬಿಡ್ತೀನಿ ಬರ್ರಿ. ಗೊತ್ತಾಯ್ತಲ್ಲ? ಒಳ್ಳೆಯವ್ರು ಯಾರ ಬರಲಿ, ನಾ ದೀಕ್ಷೆ ಕೊಡ್ತೀನಿ, ಕೊಡ್ತೇನೆ ರೀ ಅಲ್ವಾ? ಹಾಗೆ ಗುರು ಉಪದೇಶಕ್ಕೆ ಎಷ್ಟು ಶಕ್ತಿ ಇರುತ್ತೆ, ಮಂತ್ರಕ್ಕೆ, ಉಪದೇಶದ ಮಂತ್ರಕ್ಕೆ ಎಷ್ಟು ಶಕ್ತಿ ಇರುತ್ತೆ ಅಲ್ವಾ? ಇಲ್ಲೇಲಾದರೂ ಪೂಜೆ ಮಾಡಿ, ಹೋಮ ಮಾಡಿ, ಯಜ್ಞ ಮಾಡಿ, ಎಲ್ಲ ಶುಭ ಕಾರ್ಯ ಮಾಡಿ ಅಲ್ಲಿ ದೀಕ್ಷೆ ಕೊಟ್ಬಿಟ್ರೆ ಅದರಲ್ಲೂ ಸಿದ್ಧಿ ಆಗಿರೋ ಗುರು ಇಲ್ಲೆಷ್ಟು ಆ ಶಿಷ್ಯನು ಶಿಷ್ಯನಿಗೆ ಎಷ್ಟು ಪ್ರಾಣಶಕ್ತಿ ಲಭಿಸಿರುತ್ತೆ, ಎಷ್ಟು ಆತ್ಮಶಕ್ತಿ ಲಭಿಸಿರುತ್ತೆ, ಎಷ್ಟು ಪರಮಾತ್ಮನ ಶಕ್ತಿ ಲಭಿಸಿರುತ್ತೆ, ಎಷ್ಟು ಮಂತ್ರ ಸಿದ್ಧಿ ಆಗಿರುತ್ತೆ. ಒಬ್ಬ ಒಳ್ಳೆಯ ಗುರುವು ಹೋಮ ಮಾಡಿ, ಪೂಜೆ ಮಾಡಿ, ಅದು ಇದು ಒಳ್ಳೆ ಕಾರ್ಯ ಮಾಡಿ, ಒಳ್ಳೆ ಒಂದು ಇದರಲ್ಲಿ ಒಳ್ಳೆಯ ಮನಸ್ಸಿಂದ ಒಳ್ಳೆಯ ಮನಸ್ಸಿಂದ ಖುಷಿಯಾಗಿ ತೃಪ್ತಿಯಾಗಿ ಗುರು ಒಬ್ಬ ಶಿಷ್ಯನಿಗೆ ದೀಕ್ಷೆ ಕೊಟ್ಟರೆ ಆ ಶಿಷ್ಯನು ಎಷ್ಟು ಚೆನ್ನಾಗಿ ಉದ್ಧಾರ ಆಗ್ತಾನಲ್ವ. ಎಷ್ಟು ಮಾಡಿ ಹಗ್ಗಿರ್ಬೇಕಲ್ವಾ?
ಬರೀ ಯಾರೋ ಒಬ್ಬನಿಗೆ ರಾಮ ರಾಮ ಹರೇ ಶ್ರೀಹರಿ ನಾರಾಯಣ ನಾರಾಯಣ ಅಂತ ಮಾತ್ರಕ್ಕೆ ಒಬ್ಬ ಗುರು ಅದನ್ನು ಕೇಳಿಸ್ಕೊಂಡಂಥವನು ಹೋಗಿ ಮಂತ್ರಪಠಣ ಮಾಡಿ ಸಾಧನೆ ಮಾಡಿ ಶಕ್ತಿಶಾಲಿ ಆದ ಅಂದಮೇಲೆ, ಇಲ್ಲ ಒಬ್ಬ ಗುರು ಮನಸ್ಪೂರ್ವಕವಾಗಿ ಕೊಟ್ಟರೆ ಮಂತ್ರೋಪದೇಶ ಮಾಡಿದ್ರೆ ಇಲ್ಲೆಷ್ಟು ಫಲ ಸಿಗುತ್ತಲ್ವ, ಎಷ್ಟು ಮಾಡಿ ನೋಡಿ. ಅದಕ್ಕೆ ರೀ ಒಳ್ಳೆ ಗುರು ಹತ್ರ ಯಂತ್ರ ಬರ್ಸ್ಕೊಳ್ಳಿ, ಯಂತ್ರ ಯಂತ್ರ ಬರ್ಸ್ಕೊಳ್ಳಿ, ಒಳ್ಳೆ ಸಿದ್ಧಿ ಆಗಿರೋ ಗುರು ಹತ್ರ. ಒಳ್ಳೆ ಗುರು ಹತ್ರ ತಾಯ್ತ ತಗೊಳ್ಳಿ, ಒಳ್ಳೆ ಗುರು ಹತ್ರ ಡಾಲರ್ ತಗೊಳ್ಳಿ, ಒಳ್ಳೆ ಗುರು ಹತ್ರ ರುದ್ರಾಕ್ಷಿ ತಗೊಳ್ಳಿ, ಒಳ್ಳೆ ಗುರು ಹತ್ರ ಸರಗಳು, ಸ ರುದ್ರಾಕ್ಷಿ ಸರ ಇರ್ಬೋದು, ಇನ್ನೇನೋ ಸರ ಇರ್ಬೋದು ತಗೊಳ್ಳಿ. ನೀವೆಲ್ಲಾದರೂ ಹಾಕೊಳ್ಳಿ. ಒಳ್ಳೆ ಗುರು ಹತ್ರ ಕುಂಬಳಕಾಯಿ ತಗೊಳ್ಳಿ, ಬೂದು ಕುಂಬಳಕಾಯಿ. ಒಳ್ಳೆ ಗುರು ಹತ್ರ ನಿಂಬೆಹಣ್ಣು ತಗೊಳ್ಳಿ. ಒಳ್ಳೆ ಗುರು ಹತ್ರ ಮೆಣಸಿನ್ಕಾಯಿ ಇನ್ನೇನೇನೋ ಮಾಡ್ಕೊಡ್ತಾರಲ್ಲ ಲಾರಿಗಳಿಗೆಲ್ಲ ಹಾಕ್ಕೊಳ್ತಿರಲ್ಲ ಅದು ತಗೊಳ್ಳಿ. ಒಳ್ಳೆ ಗುರು ಹತ್ರ, ಓಕೆಲ್ಲ. ಒಳ್ಳೆ ಎಲ್ಲೆಲ್ಲೋ ಕೊಂಡ್ಕೊಂಡು ಬರ್ತಾರೆ, ಅವ್ರ ಹತ್ರ ಎಲ್ಲ ತಗೊಂಡು ಹಾಕೋಬಿಟ್ರೆ ಏನು ಪ್ರಯೋಜನ ಆಗಲ್ಲ. ಓಕೆ, ಲಾರಿಗಳವ್ರಿಗೆ ಹೇಳ್ತಾ ಇದ್ದೀನಿ, ನೀವೆಲ್ಲರ ರೋಡಲ್ಲಿ ಯಾರು ಮಾರಕ್ಕೆ ಬರ್ತಾರೆ ಇಷ್ಟಿಷ್ಟು ಲಾಟ ಪ್ಲಾಟ್ ಎತ್ಕೊಂಡು ಅವ್ರ ಹತ್ರ ತಗೊಂಡ್ರೆ ಪ್ರಯೋಜನ ಆಗಲ್ಲ ರೀ. ಬರೀ ಶೋ ಆಗುತ್ತೆ ಅಷ್ಟೇ, ಪ್ರೀ ಶೋ ಆಗುತ್ತೆ ಅಷ್ಟೇ ಅದು. ನಿಮ್ಮ ಲಾರಿಗಳಿಗೆ ಹಾಕೋಬಿಟ್ರೆ ಪ್ರೀ ಶೋ ಆಗುತ್ತೆ. ಅದಕ್ಕೆ ನೋಡ್ರಿ ಬೇಜಾನ್ ಲಾರಿಗಳು ಆಕ್ಸಿಡೆಂಟ್ ಆಗಿ ಎಕ್ಕೊಟ್ಕೊಂಡು ಹೋಗ್ತವೆ, ಆಕ್ಸಿಡೆಂಟ್ ಆಗಿ ಎಷ್ಟೋ ಜನ ಸಾಯ್ತಾರೆ. ಬಸ್ಸುಗಳು, ಲಾರಿಗಳು, ಕಾರುಗಳು ಇವೆಲ್ಲ ಯಾಕ್ರಿ? ಟೂ ವೀಲರ್ಗಳೆಲ್ಲ ಯಾಕೆ ಆಕ್ಸಿಡೆಂಟ್ಗಳಾಗುತ್ತೆ ಹೇಳಿ? ಯಾಕೆ ಸಾಯ್ತಾರೆ, ಕೈ ಕಾಲು ಮುರ್ಕೊಳ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಯಾಕೆ? ನನಗೆ ಗೊತ್ತಿರೋ ಹಾಗೆ ಒಳ್ಳೆಯವ್ರು ಯಾರಿಗೂ ಈ ರೀತಿ ಆಕ್ಸಿಡೆಂಟ್ ಆಗಿರಲ್ಲ. ತುಂಬ rare of rare, rare of rare, rare of rare, rare. ಒಳ್ಳೆಯವ್ರಿಗೆ ಆಕ್ಸಿಡೆಂಟ್ ಆಗೋದು ತುಂಬ ತುಂಬ ರೇರ್. ನಾನೇ ಹೇಳ್ಬಿಡ್ತೀನಿ, ನೀವು ಬೈಕೊಂಡ್ರೂ ಪರವಾಗಿಲ್ಲ. ಎಲ್ಲ ಒಂದು ತಪ್ಪುಗಳು ನಡೆದಿರ್ಬೇಕು ಇದರಲ್ಲಿ. ಅದಕ್ಕೆಲ್ಲ ಅಲ್ಲಿ ವೀಡಿಯೋಗಳೆಲ್ಲ ನೋಡಿ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಿ, ಒಳ್ಳೆ ರೀತಿಯಲ್ಲಿ ಹೋಗಿ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಕೆಟ್ಟವ್ರಿಗೆ ಯಾರು ಒಳ್ಳೆ ರೀತಿ ಹೋಗ್ತಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಸರಿಯಲ್ಲ? ಓಕೆ, ಮಂತ್ರದ ಶಕ್ತಿ ಎಷ್ಟು ಅಂತ ಗೊತ್ತಾಯ್ತಲ್ಲ, ನಾನು ವೀಡಿಯೋಗಳು ಹಿಂದಿನ ವೀಡಿಯೋಗಳು ನೋಡಿ. ಓಕೆ, ಉಪದೇಶದ ಶಕ್ತಿ ಎಷ್ಟು ಅಂತ ಗೊತ್ತಾಯ್ತಲ್ಲ, ಅರ್ಥ ಆಯ್ತಾ? ಉಪದೇಶ, ಗುರುಪದೇಶದ ಶಕ್ತಿ ಎಷ್ಟು ಅಂತ ಗೊತ್ತಾಯ್ತಲ್ಲ. ಇಷ್ಟ ತಗೋತಿದ್ರ ನಿಮ್ಗೆ ಇಷ್ಟ ಆಗಿರುತ್ತೆ ಅಲ್ಲಿ ಗೊತ್ತಿಲ್ಲ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇಷ್ಟ ತಗೋತಿದ್ರ ವೆರಿ ವೆರಿ ಗ್ರೇಟ್. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ವೆರಿ ವೆರಿ ಗ್ರೇಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನೀವು ಆಲ್ರೆಡಿ ನಮ್ಮ ಹಳೆಯ ಭಕ್ತರು, ಹಳೆ ಫ್ಯಾನ್ ಆಗಿರ್ತೀರ. ಓಕೆ, ಹಿಂದಿನ ವೀಡಿಯೋಗಳು ನೋಡಿಲ್ಲ ಅಂದರೆ ನೋಡಿ, ಹಾಗೆ ಲೈಕ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ, ಸರಿಯಲ್ಲ? ಯಾರಿಗಾದರೂ ದೀಕ್ಷೆ ಬೇಕಂದರೆ ನನ್ನ ನಂಬರ್ ತೊಗೊಳ್ಳಿ, ಎಲ್ಲಾದರೂ ಸಲಹೆ ಬೇಕಂದರೆ ನನ್ನ ನಂಬರ್ ತೊಗೊಳ್ಳಿ, ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಆಲ್ರೆಡಿ ಬೇರೆಯವ್ರಿಗೆಲ್ಲ ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಚೆಕ್ ಮಾಡಿ ನೋಡಿ, ನಂಬರ್ ಸಿಕ್ಕಿರೋ ಹುಡುಕ್ರಿ. ಬೇರೆಯವ್ರಿಗೆ ಬೇರೆಯವ್ರು ಕೇಳಿರ್ತಾರೆ ನನಗೆ ಕಾಮೆಂಟ್, ಬೇರೆ ಬೇರೆ ವೀಡಿಯೋಗಳಲ್ಲಿ ಕೆಲವರೆಲ್ಲ ನನ್ನ ಹತ್ರ ನಂಬರ್ ಕೇಳಿದ್ದಾರೆ, ಅವ್ರಿಗೆಲ್ಲ ಕೊಟ್ಟಿರ್ತೀನಿ. ಕೆಲವ್ರು ನೋಡೋದೇ ಇಲ್ಲ, ನೋಡೋಕ್ಕೆ ಬರೋಲ್ಲ, ಕಾಮೆಂಟ್ ಬರೆಯೋಕ್ಕೆ ಬರುತ್ತೆ, ತಿರ್ಗಿ ಕಾಮೆಂಟ್ ನಾನು ಕೊಟ್ಟಿರ್ತೀನಲ್ಲ ಅದು ಹುಡ್ಕಕ್ಕೆ ಬರೋಲ್ಲ. ಅದಕ್ಕೆ ನೀವು ಕಾಮೆಂಟ್ ಬಾಕ್ಸಲ್ಲಿ ನಂಬರ್ ಕೇಳೋವಾಗ ಅದು ಯಾವ ವೀಡಿಯೋ ಅಂತ ನೆನಪಿಟ್ಕೊಳ್ಳಿಲ್ಲ, ಒಂದು ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಆಮೇಲೆ ನಾನು ಅದರಲ್ಲೇ ತಾನೇ ನಿಮಗೆ ನಂಬರ್ ಕೊಡೋದು, ನೀವೆಲ್ಲಿ ಕಾಮೆಂಟ್ ಮಾಡಿರ್ತೀರ ಅಲ್ಲೇ ತಾನೇ ನಂಬರ್ ಕೊಡ್ತೀನಿ. ಅದಕ್ಕೆ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ ಆ ವೀಡಿಯೋನ. ಆಮೇಲೆ ಅಲ್ಲೇ ಹುಡುಕಿ ಹೋಗಿ, ಮತ್ತೆ ಅದೇ ವೀಡಿಯೋನಲ್ಲಿ ಹುಡುಕಿ, ಅದೇ ಕಾ ಅದೇ ಕಾಮೆಂಟಲ್ಲಿ ಹುಡುಕಿ, ನಾನು ರಿಪ್ಲೈ ಮಾಡಿರ್ತೀನಿ, ನಂಬರ್ ಸಿಗುತ್ತೆ. ನೀವೆಲ್ಲೆಲ್ಲೋ ಎಲ್ಲೋ ಕಾಮೆಂಟ್ ಬರೆಯೋದು, ಗುರುಗಳೇ ನಂಬರ್ ಕೊಡಿ, ಗುರುಗಳೇ ನಂಬರ್ ಕೊಡಿ ಅಂತ ಯಾವುದೋ ವೀಡಿಯೋನಲ್ಲಿ ಬರೆದ್ಬಿಡೋದು, ತಿರ್ಗಿ ಮರ್ತೋಗ್ಬಿಡೋದು, ತಿರ್ಗಿ ಎಲ್ಲೆಲ್ಲೋ ಹುಡ್ಕಾಡೋದು, ತಿರ್ಗಿ ಸಿಕ್ಕಿಲ್ಲ ಗುರುಗಳೇ ಸಿಕ್ಕಿಲ್ಲ ಗುರುಗಳೇ ಅನ್ನೋದು. ಹಾಗೆಲ್ಲ ಮಾಡಬೇಡಿ, ಸರಿಲ್ಲ? ಓಕೆ ಅವರೇ, ನಿಮಗೂ ಒಳ್ಳೇದಾಗಲಿ, ನೀವು ಯಾರು ಇಷ್ಟಪಡ್ತಾರೆ ಅವ್ರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ಪಾರ್ಟ್ ನೋಡಿ, ಇದಕ್ಕೆ ಸಂಬಂಧಪಟ್ಟಿದೆ ಎಲ್ಲ ಪಾರ್ಟ್ಗಳು ನೋಡಿ, ಮಂತ್ರ ದೀಕ್ಷೆ ಮಂತ್ರೋಪದೇಶಕ್ಕೆ ಸಂಬಂಧಪಟ್ಟಿದ್ದು, ಆವಾಗಲೇ ಅರ್ಥ ಆಗೋದು ನಿಮಗೆ. ಒಂದಕ್ಕೊಂದು ಸಂಬಂಧ ಇರುತ್ತೆ, ಲಿಂಕ್ ಇರುತ್ತೆ, ಸರಿಲ್ಲ? ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.